ಹಲೋ ವಾವ್ ಸ್ನೇಹಿತರೆ, ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ.
ಇನ್ನೊಂದು ಇದರಲ್ಲಿ ಉದ್ದಕ್ಕಿತ್ತು ವೈಟ್
ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಮ್ಮನ್ನ ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಇದೆಲ್ಲ ಬಂದು ಲಕ್ಷ್ಮಿ ಮುಖವಾಡಕ್ಕೆ ಇಲ್ಲಿ ಈ ರೀತಿ ಅಸೆಂಬಲ್ ಮಾಡಿ ರೆಡಿ ಮಾಡಿ ಇಟ್ಟಿರುವಂಥದ್ದು. ಸೊ ಈಗ ನಿಮಗೆ ಕಂಪ್ಲೀಟ್ಲಿ ಈ ರೀತಿ ರೆಡಿ ಆಗಿರೋದೇ ಬೇಕು ಅಂದ್ರೂ ಕೂಡ ಅವೈಲೇಬಲ್ ಇದೆ. ಸೊ ಇದ್ರ ಪ್ರೈಸ್ ಬಂದು ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಕಿರೀಟ ನೋಡ್ತಾ ಇರ್ಬೋದು ಯಾವ ರೀತಿ ತುಂಬ ಪಳಪಳ ಅಂತ ಹೊಳಿತಿದೆ ಅಂತ ನೋಡಿ. ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ಸ್ನೇಹಿತರೆ. ಇಲ್ಲಪ್ಪ ನನಗೆ ಬೇರೆ ಪ್ಯಾಟ್ರನ್ ತೋರಿಸಿ ಅಂದರೆ ಇಲ್ಲಿ ನೋಡಿ, ಇದಂತೂ ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ. ಇದು ನೋಡಲಿಕ್ಕೆ ಒಂದು ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ ಅಲ್ಲ. ಇದು ಬಂದು ಫೈವ್ ತೌಸಂಡ್ ರುಪೀಸ್ ಆಗುತ್ತೆ. ಇಲ್ಲ ಮೇಡಮ್ ನಮಗೆ ಬಡ್ಜೆಟ್ ಫ್ರೆಂಡ್ಲಿ ತೋರಿಸಿ ಅಂದರೆ ಈ ರೀತಿ ಇರುವಂತಹ ಲಕ್ಷ್ಮಮ್ಮನು ಕೂಡ ಸಿಗುತ್ತೆ. ಇದು ಬಂದು ಒಂಬೈನೂರು ರೂಪಾಯಿ ಆಗುತ್ತೆ. ಅದಲ್ಲದೆ ಇಲ್ಲಿ ನೋಡ್ತಾ ಇರ್ಬೋದು, ಪುಟ್ ಪುಟ್ ಕಿರೀಟ ಬೇಕು ಅಂದ್ರೂ ಕೂಡ ನಮ್ಮಲ್ಲಿ ಕಿರೀಟಗಳು ಕೂಡ ಅವೈಲೇಬಲ್ ಇದೆ. Price rate seven hundred rupees. ಹಾಗೆ ಇದು ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇದ್ರ ಪ್ರ ಬೆಲೆ ಬಂದು ಸಾವಿರ ರೂಪಾಯಿ ಆಗುತ್ತೆ. ಹಾಗೆ ಇದು ನೋಡಿ, ಇದಂತೂ ಎಕ್ಸಲೆಂಟ್ ಆಗಿದೆ, ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ. ಸೊ ಇದ್ರ ಬೆಲೆ ಬಂದು ಎರಡು ಸಾವಿರ ರೂಪಾಯಿ ಆಗುತ್ತೆ.
ಇದು ಕಲರ್ಸ್ ಸಿಗುತ್ತೆ.
ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದರಲ್ಲೇ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಇದು ಕೂಡ ಎರಡು ಸಾವಿರ ರೂಪಾಯಿ ನೋಡಿ.
ಇದು ಎರಡರಲ್ಲಿ ಯಾವ್ದು ಓಕೆ ಮ್ಯಾಮ್?
ನೋಡಿ ಇದೆಲ್ಲ ನೋಡಿ, ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ, ಒಂಬೈನೂರು ರೂಪಾಯಿ ಆಗುತ್ತೆ. ಈ ರೀತಿ ನೀವು ಇಲ್ಲೇ ಬಂದು ತೆಗೆದುಕೊಂಡು ಹೋಗ್ತೀನಿ ಅಂದ್ರೂ ಕೂಡ ತೆಗೆದುಕೊಂಡು ಹೋಗ್ಬೋದು ಸ್ನೇಹಿತರೆ. ಇಲ್ಲಪ್ಪ ನನಗೆ ಇಲ್ಲಿ ಬರೋಕ್ಕಾಗಲ್ಲ ಅಂದರೆ ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡಿ ತರಿಸ್ಕೋಬೋದು. ಬಟ್ ಆನ್ಲೈನಲ್ಲಾದರೆ ಶಿಪ್ಪಿಂಗ್ ಚಾರ್ಜಸ್ ಜಾಸ್ತಿ ಇರುತ್ತೆ. ಸೊ ಇದ್ರ ಪ್ರೈಸ್ ಎಷ್ಟು?
ತೌಸಂಡ್ ಇದು.
ಇದು ಟೂ ತೌಸಂಡ್ ರುಪೀಸಾ?
ಇದು ಇದರಲ್ಲಿ ಮೂರು ಸೈಜ್ ಇದೆ.
ಇದು
ಸ್ಮಾಲ್ ಸೈಜ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಇದೆ, ಮತ್ತು ಟೂ ತೌಸಂಡ್ ಇದೆ, ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ, ತೌಸಂಡ್
ಇದು ನೋಡಿ, ಇದೊಂಥರ ಎಲ್ಲ ರೆಡಿಯಾಗಿ ಇಟ್ಟಿರುವಂಥದ್ದು. ಇದು two thousand six hundred rupees.
two thousand six hundred, three thousand.
ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಹೆವಿ ಇದೆ.
ಇದು ಹೆವಿ ತ್ರೀ ತೌಸಂಡ್, five thousand.
ಇದು five Thousand rupees. So ಈ ರೀತಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದೆಲ್ಲ ಬಂದಿದೆ ಸ್ನೇಹಿತರೆ.
ಅದರಲ್ಲೇ ಚಿಕ್ಕ ಸೈಜು.
ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಬಂದು ಎರಡು ಸಾವಿರದ ಐನೂರು ರೂಪಾಯಿ. ಇದು ನೋಡಿ ಸಾವಿರದ ಇನ್ನೂರು ರೂಪಾಯಿ.
ಇದು ಫುಲ್ಲು ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್. ಸೊ ಇದು ತೌಸಂಡ್ ಸ್ಮಾಲ್ ಸೈಜು, ಬಿಗ್ ಬಂದು ತೌಸಂಡ್ ಫೈವ್ ಹಂಡ್ರೆಡು.
ಓಕೆ
ತುಂಬಾ ದೊಡ್ಡದು ದೇವ್ರಿಗೆ ಹಾಕೋರು ಟೂ ತೌಸಂಡ್ ಇದು.
ಓಕೆ ಸೊ ಈ ರೀತಿ ಮೂರು ಸೈಜ್ ಇದೆ, ಸಾವಿರ, ಸಾವಿರದ ಐನೂರು, ಎರಡು ಸಾವಿರ. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ರಾಶಿ ರಾಶಿ ಸ್ಟಾಕ್ ಬಂದಿದೆ ಸ್ನೇಹಿತರೆ, ಬೇಗ ಬುಕ್ ಮಾಡ್ಕೊಳ್ಳಿ.